ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿರುವವರು ಕೃಷಿ ತೋಟಗಾರಿಕೆ ಬಗ್ಗೆ ಆಸಕ್ತಿ ಇರುವುದಿಲ್ಲ. ಏಕೆಂದರೆ ಪ್ರತಿನಿತ್ಯ ಇಲಾಖೆಯ ಕೆಲಸದಿಂದಲೇ ಸುಸ್ತಾಗಿ ಹೋಗುತ್ತಾರೆ. ಆದರೆ ಸಂಗಮೇಶ್ ತೆಲಗಾನಿ ಎಂಬುವರು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡುತ್ತಾ ಕೃಷಿಯಲ್ಲಿ ಆಸಕ್ತಿ ಇರುವುದರಿಂದ ಮನೆಯ ಮೇಲ್ಛಾವಣಿಯಲ್ಲಿ ಡ್ರ್ಯಾಗನ್ ಹಣ್ಣು ಬೆಳೆಯುವ ಮೂಲಕ ಗಮನ ಸೆಳೆದಿದ್ದಾರೆ. ಡ್ರ್ಯಾಗನ್ ಹಣ್ಣು ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚು ಬೇಡಿಕೆ ಮತ್ತು ಅಧಿಕ ದರ ಇದೆ. ಆದರೆ ಇವರು ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಹಣ್ಣು ಬೆಳೆದು ತಮ್ಮ ಕುಟುಂಬದ ಸಂಬಂಧಿಕರಿಗೆ ಸೇರಿದಂತೆ ಅಕ್ಕಪಕ್ಕದ ಮನೆಯವರಿಗೆ ಉಚಿತವಾಗಿ ನೀಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಈಗ ಸದ್ಯ ಇಳಕಲ್ ಪೊಲೀಸ್ ಠಾಣೆಯಲ್ಲಿ ASI ಆಗಿರುವಂಥ ಇವರು ಕೃಷಿ ಪ್ರಧಾನ ಕುಟುಂಬದಿಂದ ಬಂದ ಹಿನ್ನೆಲೆ ಕೃಷಿಗೆ ಬಗ್ಗೆ ಹೆಚ್ಚು ಆಸಕ್ತಿ. ಹೀಗಾಗಿ ಮನೆಯೇ ಇವರು ಜಮೀನವನ್ನಾಗಿ ಪರಿವರ್ತನೆ ಮಾಡಿಕೊಂಡಿದ್ದಾರೆ. ಮನೆಯ ಅಕ್ಕಪಕ್ಕದಲ್ಲಿ ವಿವಿಧ ತರಕಾರಿ, ಹಣ್ಣು ಹಂಪಲ ಗಿಡಗಳು, ವಿವಿಧ ಬಗೆಯ ಹೂವಿನ ಸಸಿಗಳು ಬೆಳೆಸಿದ್ದಾರೆ. ಮನೆಯ ಮೇಲ್ಛಾವಣಿಯಲ್ಲಿ ಡ್ರ್ಯಾಗನ್ ಹಣ್ಣು ಬೆಳೆಸುವ ಮೂಲಕ ಗಮನ ಸೆಳೆದಿದ್ದಾರೆ.
ಹಿಂಗೆ ಹೋಗಿ ಎಲ್ಲವೂ ಹಾದಿ
ಪೊಲೀಸ್ ಇಲಾಖೆಯಲ್ಲಿ 31 ವರ್ಷಗಳ ಕಾಲ ಸೇವೆ ಸಲ್ಲಿಸುತ್ತಿದ್ದು, ಹವ್ಯಾಸಿ ರೈತರಾಗಿ ಇತರ ರೈತರಿಗೆ ಮಾದರಿಯಾಗಿದ್ದಾರೆ. ಕೃಷಿಗೆ ಹೆಚ್ಚು ಆಸಕ್ತಿ ಇರುವುದರಿಂದ ಕೃಷಿ ಮೇಳ, ತೋಟಗಾರಿಕೆ ಮೇಳ ಸೇರಿದಂತೆ ಕೃಷಿಗೆ ಸಂಬಂಧಪಟ್ಟ ಸಭೆ ಸಮಾರಂಭ, ಉಪನ್ಯಾಸ ಹಾಗೂ ಕಾರ್ಯಾಗಾರದಲ್ಲಿ ಭಾಗಿಯಾಗುತ್ತಾರೆ. ಅಲ್ಲಿನ ಹೊಸ ಹೊಸ ವಿಧಾನ ತಿಳಿದುಕೊಂಡು ಅವುಗಳನ್ನು ಪ್ರಯೋಗ ಮಾಡುತ್ತಾರೆ. ಹೀಗಾಗಿ ಡ್ರ್ಯಾಗನ್ ಹಣ್ಣು ಬಗ್ಗೆ ಮಾಹಿತಿ ಪಡೆದುಕೊಂಡು ಬಂದ ಇವರು ಕಳೆದ 3 ವರ್ಷಗಳಿಂದ ಮನೆಯ ಮೇಲ್ಛಾವಣಿಯಲ್ಲಿ ಸರಳ ವಿಧಾನ ಮೂಲಕ ಹೆಚ್ಚು ಹಣ್ಣು ಬೆಳೆದು ಆಕರ್ಷಣೆಗೊಂಡಿದ್ದಾರೆ.
ಸಂಗಮೇಶ್ ತೆಲಗಾಣಿ ಅಂತೇಳಿ ನಾನು ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ್ದೀನಿ. ಸುಮಾರು 31 ವರ್ಷ ಆಯಿತು ನಾನು ಸೇವೆ ಸಲ್ಲಿಸಲಿಕ್ಕತ್ತಿ. ಈ ಕೃಷಿ ಬಗ್ಗೆ ನನಗೆ ಎಲ್ಲಿಲ್ಲದ ಒಲವು. ಯಾಕಂದ್ರೆ ನಮ್ಮದು ಮೂಲತಃ ಈ ಕೃಷಿ ಪ್ರಧಾನವಾದಂಥ ಕುಟುಂಬ ಮತ್ತು ನಮ್ಮ ಜಿಲ್ಲೆಯೂ ಸಹಿತ ಬಾಗಲಕೋಟೆ ಜಿಲ್ಲೆ ಕೃಷಿ ಪ್ರಧಾನವಾದಂಥ ಒಂದು ಜಿಲ್ಲೆ. ಈ ಕೃಷಿಯಲ್ಲಿ ಮೇಲೆ ಮೇಲೆ ನಾನು ಮಾಡ್ತಾ ಹೋಗ್ತಿರ್ತೀನಿ. ಅದರಲ್ಲಿ ಈಗ 2-3 ವರ್ಷದಿಂದ ಈ ಕಲಾದಿಗೆಯಲ್ಲಿ ಹೋದಾಗ ಒಂದು 4-5 ಸಸಿ ತಂದಿದ್ದೆ. ಡ್ರ್ಯಾಗನ್ನ ಹಚ್ಚಬಾರ್ದು ಯಾಕೆ, ನಾವು ಬೆಳೆದ್ರೆ ಚೆನ್ನಾಗಾಗತ್ತ ಅಂಥೇಳಿ. ಇದು ನಮ್ಮ ಮನೆ ಒಂದು 7 ವರ್ಷದಿಂದ ಕಟ್ಕೊಂಡಾಗನೇ ಒಂದು 4-5 ತಂದು ಹಚ್ಚಿದ್ದು, ಅದು ಚೆನ್ನಾಗಾಗಿತ್ತು. ಆಗಿನೇ ತಂದು ಈ ನಮ್ಮ ಮನೆ ಕಟ್ಟುವಾಗ ಒಂದು ಇಷ್ಟು ಪಾಟ್ಗಳು ಉಳಿದು, ಪಾಟ್ಗಳು ಅಂದ್ರೆ ಬಣ್ಣ ಡಬ್ಬಿಗಳು. ಆ ಡಬ್ಬಿ ಒಳಗೆ ಹಾಕಿದ್ರೆ ಯಾಕೆ ಬೆಳಿಬಾರ್ದು ಅಂತ ನಾನು ಬೆಳಿಲಿಕ್ಕೆ ಇಷ್ಟಪಟ್ಟೆ. ಈಗ 3 ವರ್ಷದಿಂದ ಇದನ್ನು ಹಾಕಿದ್ದೆ. 3 ವರ್ಷದಿಂದ ಹಾಕಿದ್ರೆ ಒಂದನೇ ವರ್ಷಕ್ಕೇನೆ ಒಂದು ಹಚ್ಚಿದ ವರ್ಷದಿಂದನೇ ಹಿಡ್ಕೊಂಡು 4, 3, 4 ಕಾಯಿಗಳು ಸ್ಟಾರ್ಟ್ ಆದವು, ಹಣ್ಣಾದವು. ಆ ನಂತರ ಹೋದ ವರ್ಷ ಚೆನ್ನಾಗಾಗಿತ್ತು, ಈ ವರ್ಷ ಅದಕ್ಕಿಂತ ಚೆನ್ನಾಗಾಗಿತ್ತು. ಈಗ ನೋಡಿ, ಬರೀ ಒಂದು ಪಾಟ್ನೊಳಗೆ 20 ಲೀಟ್ರ್ ಪಾಟ್ ಇತ್ತು, ಅದರೊಳಗೆ ಹಾಕಿದ್ವಿ. ಒಂದೊಂದು ಪಾಟ್ನೊಳಗೆ 11, 10, 11 ಹಣ್ಣುಗಳಾಗಿದ್ದಾವೆ. ಈ ಹಣ್ಣು ಮೆಕ್ಸಿಕನ್ ಜಂಬೋ ಅಂತ ಕರೀತಾರೆ ಈ ತಳಿಗೆ.
ಖಾಲಿ ಆಗಿರುವ ಬಣ್ಣದ ಡಬ್ಬದಲ್ಲಿ ಮರಳು, ಮಣ್ಣು ಹಾಗೂ ಸಾವಯವ ಗೊಬ್ಬರ ಹಾಕಿ ಡ್ರ್ಯಾಗನ್ ಸಸಿ ನಟ್ಟಿದ್ದಾರೆ. ಅದಕ್ಕೆ ಹೆಚ್ಚು ನೀರು ಇಲ್ಲದೆ ಕಡಿಮೆ ನೀರು ಬಳಕೆ ಮಾಡುವ ಜೊತೆಗೆ ನಿರ್ವಹಣೆ ಮಾಡುವುದು ಸಹ ಕಡಿಮೆ ಇದೆ. ಮೆಕ್ಸಿಕನ್ ಜಂಬೋ ಎಂದು ಕರೆಯುವಂಥ ತಳಿಯನ್ನು ಇವರು ಬೆಳೆಯುತ್ತಿದ್ದಾರೆ. ಈ ಡ್ರ್ಯಾಗನ್ ತಳಿಯಲ್ಲಿ ಪಿಂಕ್, ಹಳದಿ, ಬಿಳಿ ಬಣ್ಣ ಹಾಗೂ ಕೆಂಪು ಬಣ್ಣ ಹೊಂದಿರುವಂಥ 4 ತಳಿಗಳು ಇದ್ದು, ಇವರು ಕೆಂಪು ತಳಿಯ ಡ್ರ್ಯಾಗನ್ ಹಣ್ಣು ಬೆಳೆಯುತ್ತಿದ್ದಾರೆ. ಈ ತಳಿಯು ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಬೇಡಿಕೆ ಇರುವ ತಳಿಯಾಗಿದೆ. ಆರೋಗ್ಯಕರ ಬೆಳವಣಿಗೆಗೆ ಈ ಹಣ್ಣು ಅಗತ್ಯವಿದ್ದು, ಸಾವಯವ ಮೂಲಕ ಹಣ್ಣು ಬೆಳೆಸುತ್ತಿದ್ದಾರೆ.
ಜ್ಯೂಸಿ, ಭಾರಿ ಟೇಸ್ಟಿ ಮತ್ತು ಜ್ಯೂಸಿ ಬರುತ್ತೆ. ಈ ತಳಿ ಒಳಗ 4 ನಮೂನಿ ತಳಿ ಅದಾವ. ಒಂದು ಪಿಂಕು, ಹಳದಿ, ಬಿಳಿ ಮತ್ತು ರೆಡ್ ಅಂತ. ನಾನು ಹಾಕಿದ್ದು ರೆಡ್. ವಿಶ್ವದೊಳಗ ಅಥವಾ ಭಾರತದೊಳಗ ಅಥವಾ ಕರ್ನಾಟಕದೊಳಗನೆ ಹೆಚ್ಚು ಇಷ್ಟಪಡುವಂಥ ಹಣ್ಣಿದು. ಜ್ಯೂಸಿಯಾಗಿರ್ತದ. ಇದರಲ್ಲಿ ಕಬ್ಬಿಣಾಂಶ ಮತ್ತು ಸಿ ಏನು ವಿಟಮಿನ್ ಸಿ ಅಂಶ ಜಾಸ್ತಿ ಇರ್ತದ. ಇದು ಮನುಷ್ಯನ ದೇಹಕ್ಕೆ ಅತ್ಯಂತ ಆರೋಗ್ಯಕರವಾಗಿದ್ದು. ರೈತರು ಬೆಳೆಯುವಾಗ ಕೆಲವೊಬ್ರು ಏನು ಮಾಡ್ತಾರ, ಕೆಲವೊಂದು ಕೆಮಿಕಲ್ ಅಂದ್ರೆ DAP, urea, potash ಇಂಥ ಔಷಧಗಳನ್ನು ಹಾಕಿ, ಅಂದ್ರೆ ಗೊಬ್ಬರಗಳನ್ನು ಹಾಕಿ ಗಾತ್ರಗಳನ್ನ ದೊಡ್ಡದು ಮಾಡ್ಕೊಳ್ಳಿಕ್ಕೆ ಬೆಳಿತಾರ. ಬಟ್ ಇದು ನಾವು ಸಾವಯವದಿಂದ ಬೆಳೆದಿದ್ದು. ಈ ಕುರಿ ಗೊಬ್ಬರ ಮತ್ತು ಈ ಯಾವುದು ನಮ್ಮ ಮುಚ್ಕಂಡಿ ಕೆರೆ ಮಣ್ಣನ್ನು ಹಾಕಿ ತಂದು ಕೆಟ್ಟ ಹಾಕಿ ಬೆಳೆದಂಥದ್ದು ಅಗದಿ ಉತ್ಕೃಷ್ಟವಾಗಿತ್ತು. ಆರೋಗ್ಯಕ್ಕಂತೂ ಭಾಳ ಒಳ್ಳೆಯದು. ಕೆಮ್ಮು, ದಮ್ಮು, ಕಫ, ಆಮೇಲೆ ಈ ನೆಗಡಿ ಅಂಥದ್ದು, ಈ ಶುಗರ್ನವ್ರಿಗೆ ಇದು ಅತ್ಯುತ್ತಮವಾಗಿತ್ತು. ಮಾರ್ಕೆಟ್ನಲ್ಲಿ ಸಿಗ್ತೈತೆ, ಕೆಲವೊಂದು ಸ್ಟೋರೇಜ್ ಆಗಿದ್ದು ಬರ್ತೈತೆ, ಬೇರೆ ಬೇರೆ ಕಡೆಯಿಂದ ಸ್ಟೋರ್ ಮಾಡ್ತಾರೆ. ಈ ಟೈಮ್ನೊಳಗೆ ಸ್ಟೋರ್ ಮಾಡಿ 6 ತಿಂಗಳ ವರ್ಷ ಆದ ನಂತರ ಅದನ್ನು ಕೊಡ್ತಾ ಬರ್ತಾರೆ. ಅದು ಸರಿ ಅನ್ಸಂಗಿಲ್ಲ, ಅದು ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ ಅಂತ ಅನಿಸ್ತೈತೆ. ಇದನ್ನು ಎಲ್ಲರೂ ಬೆಳಿಬೋದು. ನನ್ನ ಉದ್ದೇಶ, ನನ್ನ ಹಾಬಿಯೊಂದಿಗೆ ಪ್ರತಿಯೊಬ್ಬರು ಇದನ್ನು ಬೆಳೀಲಿ, ಇದನ್ನು ಬೆಳೆದು ತಮ್ಮ ಮಕ್ಕಳು ತಮ್ಮ ಮೊಮ್ಮಕ್ಕಳಿಗೆ ಇದನ್ನೊಂದು ಹಾದಿ ಹಾಕಿಕೊಡ್ಲಿ. ಈ ರೀತಿ ನಮಗೆ ಸಿಟಿ ಒಳಗೆ ಜಾಗ ಇಲ್ಲ ಅಂದರೂ ಸಹಿತ ಮನಸ್ಸು ಮಾಡಿದ್ರೆ ನಾವು ಇದನ್ನು ಬೆಳಿಬಹುದು ಅನ್ನೋ ಒಂದು ಸಂದೇಶನ ನಾನು ಜನರಿಗೆ ಕೊಡ್ತೀನಿ. ಬೇಕಾದವ್ರು ಬೆಳ್ಕೋಬೋದು. ಅಂದ್ರೆ ಅವ್ರ ಮಕ್ಕಳಿಗೂ ಸಹಿತ ಇದನ್ನು ಹೆಂಗೆ ಬೆಳೀತಾರ ಅನ್ನುವಂಥದ್ದು ಒಂದು ಮಾರ್ಗ ತೋರಿಸ್ದಂಗೆ ಆಗ್ತೈತೆ. ಆ ನಿಟ್ಟಿನೊಳಗೆ ನಾನು ಇದನ್ನು ಬೆಳೀತಾ ಹೋಗ್ತೀನಿ. ಇದರೊಂದಿಗೆ
ಮನೆಯ ಮೇಲೆ ಇಂತಹನ್ನು ಬೆಳೆದರೆ ಮನೆಯ ಅಕ್ಕಪಕ್ಕದಲ್ಲಿ ಟೊಮ್ಯಾಟೊ, ಹೀರಿಕಾಯಿ, ಬದನೆಕಾಯಿ, ಹಾಗಲಕಾಯಿ ಹಾಗೂ ಈರುಳ್ಳಿ ಸೇರಿದಂತೆ ಇತರ ತರಕಾರಿ ಬೆಳೆದಿದ್ದಾರೆ. ಇದರ ಜೊತೆಗೆ ಮಾವಿನ ಹಣ್ಣಿನ ಮರ, ಪೇರು ಹಣ್ಣು, ಸಪೋಟ, ತೆಂಗಿನಕಾಯಿ, ವಿವಿಧ ಬಗೆಯ ಹೂವಿನ ಸಸಿಗಳನ್ನು ಬೆಳೆಸಿದ್ದಾರೆ. ಸರ್ಕಾರಿ ಉದ್ಯೋಗ ಇದ್ದಾಗ ಆರಾಮವಾಗಿ ಇರಬಹುದು. ಆದರೆ ಇವರಿಗೆ ಕೃಷಿಯಲ್ಲಿ ಕೆಲಸ ಮಾಡುವುದು ನೆಮ್ಮದಿ ನೀಡುತ್ತಿದೆ. ಸರ್ಕಾರಿ ನೌಕರಿಯ ಜೊತೆಗೆ ಏನಾದರೂ ಹವ್ಯಾಸ ಇರಬೇಕು. ಅಂದಾಗ ಮಾತ್ರ ಯಾವುದೇ ಜಂಜಾಟ ಇಲ್ಲದೆ ನೆಮ್ಮದಿಯ ಜೀವನ ಸಾಗಿಸುತ್ತಾರೆ ಎಂಬುದಕ್ಕೆ ಇವರೇ ಸಾಕ್ಷಿ.
ಟೊಮೊಟೊ ಇದೆ, ಕೆಳಗಡೆ ಹಾಕಿದ್ದೀನಿ ನಾನು. ಟೊಮೊಟೊ, ಬದನಿ, ಹಾಗಲ, ಹೀರಿ, ಮೆಣಸಿನಕಾಯಿ, ಆಮೇಲೆ ಯಾವುದು 3 ಮಾವಿನ ಗಿಡ ಇದಾವೆ. ಒಂದು ದಸರಿ, ಒಂದು ಯಾವುದು ಗೋವಾದ ಹಣ್ಣು, ಆಮೇಲೆ ಒಂದು ಆಪಸ. ಅವು ಚೆನ್ನಾಗಿ ಬೆಳಿತಾವೆ. ಇವು ಸಾವಯವ ರೀತಿಯಿಂದನೇ ಬೆಳಿತೀನಿ ನಾನು. ಅದೇ ರೀತಿ ಕಾಳು ಮೆಣಸಿದೆ. ಆಮೇಲೆ ಈ ಅನ್ನದಲ್ಲಿ ಹಾಕ್ತಾರಲ್ಲ ಪತ್ರಿ, ಸ್ಮೆಲ್ ಪತ್ರಿ ಅಂತಾರೆ ಅದಕ್ಕೆ, ಅದು ಇದೆ. ಎಲೆಬಳ್ಳಿ ಇದೆ, ಚೆಂಡು ಹೂವು, ಆಮೇಲೆ ಗುಲಾಬಿ. ಈ ರೀತಿ ನಮ್ಮ ಮನಸ್ಸಿಗೆ ಉಲ್ಲಾಸ ನೀಡ್ತದೆ ಇದು ಮನುಷ್ಯಾಗ. ಮನುಷ್ಯ ಏನಂದ್ರ ಒಂದು ವೃತ್ತಿಯೊಂದಿಗೆ ಒಂದು ಯಾವುದಾದ್ರೂ ಒಂದು ಹಾಬಿ ಇರಬೇಕು. ಓದುವುದರಾಗಿರ್ಬೋದು ಅಥವಾ ಇನ್ನೊಂದು ಬೆಳೆಯುವುದರಾಗಿರ್ಬೋದು. ಇದು ಬೆಳೀತಾ ಇದ್ದಂಗೆ ಬೆಳೀತಾ ಇದ್ದಂಗೆ ಮನುಷ್ಯಾಗ ಎಲ್ಲಿಲ್ಲದ ಉಲ್ಲಾಸ ತರ್ತದ. ಇದರಂಥ ನೆಮ್ಮದಿ ಬೇರೆದ್ರಲ್ಲಿ, ಒಕ್ಕಲ್ತನದಲ್ಲಿರುವಂತಹ ಅಥವಾ ಇಂಥ ಕೃಷಿಯಲ್ಲಿರುವಂಥ ನೆಮ್ಮದಿ ಬೇರೆ ಯಾವುದರಲ್ಲಿ ಇಲ್ಲ ಅಂತ ನಾನು ಖಡಾಖಂಡಿತವಾಗಿ ಹೇಳ್ತೇನೆ. ಅದೇ ರೀತಿಯೇ ಕೆಳಗಡೆ ಬೆಳೆದಂತಹ ಎಲ್ಲ ಈ ಟೊಮೊಟೊ, ಬದನಿ, ಹಾಗಲ ಇವೇನದಾವಲ್ಲ, ಅವು ಸಹಿತ ಸಾವಯವದಿಂದ ಬೆಳಿತೀವಿ ನಾವು. ಮಾರ್ಕೆಟ್ಗೆ ಹೋಗಿ ಕಾಯಿಪಲ್ಯ ತರುವಂಥದ್ದು ಭಾಳ ಕಡಿಮೆ. ಖಚಿತಾನುಸಾರ ಮಾತ್ರ ಕೆಲವಷ್ಟು ತೊಗೊಂಬರ್ತೀವಿ ಅಷ್ಟೇ. 90% ಎಲ್ಲ ಈ ಕಾಯಿಪಲ್ಯಗಳನ್ನು ನಮ್ಮ ಮನೆಯಲ್ಲೇ ಬೆಳಿತೀನಿ. ಇದರೊಂದಿಗೆ ನಮ್ಮ ನೆರೆಹೊರೆಗೆ ಸಹಿತ ಕೊಡ್ತೀನಿ ನಾ. ಬರ್ತಿರ್ತಾರೆ. ನಾ ಇವನು ಯಾವನ್ನೂ ಮಾರಾಟಕ್ಕೆ ಬಿಡಲ್ಲ. ಯಾರಾ ಬರಲಿ, ಬಂದು ಸರ್ ನೋಡ್ಲಿಕ್ಕೆ ಬಂದವ್ರಿಗೆ ಅಥವಾ ಮನೆ ಮಗ್ಗಲ್ದವ್ರಿಗೆ, ನಿನ್ನೊಂದಿಬ್ಬರು ಯಾರು ಕೆಳಗಡೆ ಓಲ್ಡ್ ಏಜ್ ಇದ್ರು, ಅವ್ರ ಹತ್ರ ಹೋಗಿ ಅಮ್ಮ ಇವನ್ ತಿನ್ರಿ ಅಂತ ಕೊಟ್ಟೆ. ಅವ್ರು ಭಾರಿ ಖುಷಿ ಪಟ್ರು. ಅವ್ರಿಗೆ ಯಾವ ಹಣ್ಣಂತಾನೆ ಗೊತ್ತಿರ್ಲಿಲ್ಲ, ಬಟ್ ಅದನ್ನ ತಿಳಿಸಿ ಹೇಳಿದಾಗ ಭಾಳ ನೆನೆಸ್ಕೊಂಡು ತಿಂದ್ರು. ಅದ್ರ ಸಲುವಾಗಿ ಎಲ್ಲರೂ ಬೆಳಿಬೇಕು. ಬೆಳೆದು ಜಾಗ ಇಲ್ಲ ಅನ್ನುವಂಥ ಸಬೂಬಲ್ಲ, ಎಲ್ಲರೂ ಬೆಳಿಬೋದು. ಮತ್ತು ಈ ಕಾಯಿಪಲ್ಯ ಬೆಳೆಯೋದ್ರಿಂದ ಇದರಿಂದ ನೋಡ್ರಿ, ಇದು ಎಷ್ಟು ಒಂದೊಂದು ಹಣ್ಣಿಗೆ ಕನಿಷ್ಠ ಒಂದು 50ರಿಂದ 100 ರೂಪಾಯಿ ತನಕ ಒಂದು ಹಣ್ಣಿಗೆ ಇರ್ತೈತೆ. ಮಾರ್ಕೆಟ್ನೊಳಗೆ ಒಂದು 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 ಹಣ್ಣಿಗೆ 50ರಿಂದ 100 ರೂಪಾಯಿ ತೊಗೊಳೋದಾದ್ರೆ, ಇಲ್ಲಿ ನಾವು ಓನ್ಲಿ ಒಂದು ಪಾಟ್ನೊಳಗೆ ಬೆಳೆದ್ವಿ ಅಂದ್ರೆ ಇಷ್ಟು ಹಣ್ಣು ಆಗ್ತಾವೆ. ನೀವು ಮನೇಶ್ ಮಂದಿನೇ ಬೆಳೆದು ನಿಮ್ಮ ಬೀಗರಿಗೆ, ಬಿತ್ತರಿಗೆ ಎಲ್ಲರಿಗೂ ಕೊಡ್ಬೋದು. ಅದು ಅಲ್ಲದೆ ಸುತ್ತಮುತ್ತಲವ್ರಿಗೂ ಕೊಡ್ಬೋದು. ನಾನು ಇವನ್ನ ಮಾರಂಗಿಲ್ಲ, ನಾನು ಎಲ್ಲರಿಗೂ ಫ್ರೀಯಾಗಿ ಕೊಡ್ತೀನಿ. ಯಾರಾದ್ರೂ ಈ ಸದ್ಯ ಬಂದರೂ ಸಹಿತ ನಾನು ಇವನ್ನ ಹರ್ಕೊಂಡು ಅವ್ರಿಗೆ ಕೊಡುವಂಥ ವ್ಯವಸ್ಥೆ ಮಾಡ್ತೀನಿ. ಅದೇ ರೀತಿ ಕಾಯಿಪಲ್ಯನೂ ಸಹಿತ ಹೆಚ್ಚಾತಂದ್ರೆ ಜನರಿಗೆ ಕೊಡ್ತೀನಿ. ಬಹಳ ಈಸಿ ಬೆಳಿಬೋದು. ಏನು ಮಣ್ಣು ಒಂದು 3 ಪಾಟ್ನ ನೀವು ಹಾಕ್ಬೇಕಂತ ಮಾಡಿದ್ರೆ, ಒಂದು ಪಾಟ್ನಷ್ಟು ಮಣ್ಣು, ಕೆಂಪು ಮಣ್ಣು, ಒಂದು ಪಾಟ್ನಷ್ಟು ಸಗಣಿ ಗೊಬ್ಬರ, ಒಂದು ಪಾಟ್ನಷ್ಟು ಸಣ್ಣ ಉಸುಗು, ಇವು ಮೂರು ಮಿಕ್ಸ್ ಮಾಡಿ ಅವನ್ನ ಕಲಬೆರಕೆ ಮಾಡಿ 3 ಪಾಟ್ ತುಂಬಿದ್ರಿ ಅಂದ್ರೆ ಒಂದೊಂದು ಪಾಟ್ಗೆ ಎರಡೆರಡು ಈ ರೂಟ್ಗಳನ್ನು ಹಚ್ಚಿದ್ರೆ ನೀವು ಒಂದೇ ವರ್ಷದಲ್ಲಿ, ಈ ವರ್ಷ ಇದು ಜೂನ್ ಜುಲೈ ಐತೆ ಅಂದ್ರೆ ಮುಂದಿನ ಜುಲೈದೊಳಗೆ ನೀವು ಹಣ್ಣನ್ನು ಆರಾಮವಾಗಿ ಒಂದು 2-3 ಹಣ್ಣನ್ನು ಒಂದು ಪಾಟ್ನಲ್ಲೇ ತಿನ್ಬೋದು. ಎರಡನೇ ವರ್ಷ ಮೂರನೇ ವರ್ಷಕ್ಕೆ 10ರಿಂದ 11 ಹಣ್ಣುಗಳಾಗ್ತವು. 400ರಿಂದ 500 ಗ್ರಾಮ್ವರೆಗೂ ಹಣ್ಣಾಗ್ತಾವೆ. ಅಗದಿ ಜ್ಯೂಸಿ ಇರ್ತದ. ಅದನ್ನ ತಿಂದ್ರೆ ಒಂಥರ ಏನೋ ಒಂದು ಸ್ವರ್ಗ ಸಿಕ್ಕಂಗೆ ಆಗ್ತೈತೆ, ಆ ಟೈಪ್ ಆಗ್ತೈತೆ. ದಯವಿಟ್ಟು ಎಲ್ಲರೂ ಬೆಳೀರಿ, ಎಲ್ಲರೂ ಆರೋಗ್ಯವಂತರಾಗಿ ಇರ್ರಿ ಅಂತ ನನ್ನ ಆಸೆ ಐತೆ. ನಮಸ್ಕಾರ.
ಏನಾದರೂ ಸಾಧನೆ ಮಾಡಬೇಕು ಎಂದು ಛಲ ಇದ್ದರೆ ಎಂಥ ಕಠಿಣ ಕೆಲಸ ಇದ್ದರೂ ಸರಳವಾಗಿ ಮಾಡಬಹುದು ಎಂದು ತೋರಿಸಿಕೊಟ್ಟಿರುವಂಥ ಸಂಗಮೇಶ್ ಅವರು ರೈತರಿಗೆ ಅಷ್ಟೇ ಅಲ್ಲ, ಸರ್ಕಾರಿ ಉದ್ಯೋಗ ಹೊಂದಿದ್ದವರಿಗೂ ಮಾದರಿಯಾಗಿದ್ದಾರೆ. TV 10 News, Bagalkot.
ಇದ್ರಲ್ಲೇನ ಅವ್ರು ಫ್ಯಾಕ್ಟ್ರಿ ರೆಡಿ ಮಾಡಿ ಅದ್ರೊಳಗೆ ಕೆಮಿಕಲ್ಲು ಅವನ್ನ ಮಿಕ್ಸ್ ಮಾಡಿ ಕೊಡ್ತಾರೆ ಸರ್. ಬಟ್ ನಾವು ಇದನ್ನ ಏನು ಮಾಡೀವಿ, ತಿಂಗಳದಾಗ ಒಮ್ಮೆ 15 ದಿವಸ ವಾರಕ್ಕೆ ಒಂದು ಸಾರಿ ಒಂದು ಹಣ್ಣು ತೆಗೆದು ತಿಂದ್ಬಿಟ್ರೆ.